ಯವ್ವ, ಸುಮ್ಮನೆ ಕುಂತಿಲ್ಲವ?
ಅಲ್ಲಪ್ಪ ಬೀಗ, ಸಣ್ಣವ್ರು ಬಿಟ್ಟಿದ್ದೆಲ್ಲ ದೊಡ್ಡವ್ರು ತಗೋಬೇಕಂತ ಹೇಳ್ತಿದ್ದಿ ಕರೆ, ಆದ್ರ ಪಾಲ್ ಮಾಡೋ ಹೊತ್ನ್ಯಾಗ ದೊಡ್ಡ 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 ಇದ್ದಿದ್ದೆಲ್ಲ ನೀವು ಇಟ್ಕೊಂತೀರಿ. ಎಂತೆಂತವ್ರ ಸಣ್ಣ ತಕೊಡಿ ಇಲ್ಲಿ ಕೊಡ್ತಿರಲ್ಲ, ಇದು ಬರೋಬ್ಬರಿ ಅಂತಾರೆ ನಿಮ್ಗೆ?
ಹಿರಿಯರ ಕಾಲದಿಂದನೇ ಹಿಂಗ ಬಂದೈತಿ, ಸಣ್ಣವ್ರು ಬಿಟ್ಟದ್ದು ದೊಡ್ಡವ್ರಿಗೆ ಅಂತೇಳಿ. ಮೊದಲಿಂದ ಮಾಡಿದ ಹಿರಿಯರ್ದ ಏನೈತಿ ನಿಯಮ ಅದನ್ನ ನಾವು ಪಾಲಿಸೋರು.
ನೋಡಿವ, ಜಾಗೀರ್ದಾರ್ ಹಿರಿಯರ್ ಬರುತ್ತಾನ, ನಾವೇನು ಮಾತಾಡೋದ ಬೇಡ, ಸುಮ್ ಇದ್ದು ಬಿಡು. ಬಂದ ಬಿಟ್ರಲ್ಲ.
ನಮಸ್ಕಾರ ರೀ.
ನಮಸ್ಕಾರ, ಬರ್ರಿ ಹಿರಿಯರ.
ಓ ಬರ್ರಿ ಹಿರಿಯರ.
ನಮಸ್ಕಾರ ಹಿರಿಯರ, ನಮಸ್ಕಾರ ಅಕ್ಕ.
ನಮಸ್ಕಾರಪ್ಪ.
ಬರ್ರಿ, ಕುಂದ್ರ ಬರ್ರಿ.
ಆಯ್ತು.
ಅಯ್ಯ ತಮ್ಮ, ಹಿರಿಯರವ್ರು ಹೇಳ್ತ ಕಟ್ಟಿ ಮೇಲೆ ಕುಂದಿರ್ತಾರೆ, ಅಲ್ಲಿ ಕುರ್ಚಿ ಆಯ್ತು ನೋಡ್ತೊಂಬ.
ಆಯ್ತು ತಡಿವ.
ಏನವ ಯಮನಕ್ಕ, ಕರೆ ಕಳಿಸಿದ್ದೆಲ್ಲ, ಏನಿದು ಸಮಾಚಾರ?
ಯಪ್ಪ, ನನ್ನ ಮಕ್ಕಳು ಭಾಳ ಶಾಣ್ಯರಿದ್ದರಿ. ಸಣ್ಣಂದಿರುತ್ತ ಇಬ್ರು ಕೂಡಿ ಎಷ್ಟು ಚಂದ ಆಟ ಆಡ್ತಾ ಇದ್ರು. ಅದನ್ನೆಲ್ಲ ನೆನಪಿಸ್ಕೊಂಡ್ರ ಇಷ್ಟು ಪ್ರೀತಿಯಿಂದ ಬೆಳೆದ ಮಕ್ಕಳು ಒಮ್ಮಿಂದ ಮಕ್ಕಳೇ ಆಸ್ತಿ ಒಳಗ ಪಾಲ್ ಕೇಳಾಕತ್ತಾರಲ್ರಿಪ್ಪ. ಅದಕ್ಕೆ ನನಗೆ ಬಹಳ ಸಂಕಟ ಆಗಾಕತ್ತೈತ್ರಿಪ್ಪ, ಸಂಕಟ ಆಗಾಕತ್ತೈತಿ.
ದೇವ್ರ, ಈ ನನ್ನ ತಾಯಿ ದೇವರಿಗೆ ಸಂಕಟ ಆಗ್ಲಾರ್ದಂಗ ಬಂದದ್ದನ್ನ ಸಹಿಸೋ ಶಕ್ತಿ ಕೊಡಪ್ಪ.
ನೋಡವ, ಕೂಡಿ ಬಾಳಿದ್ರ ಸ್ವರ್ಗ ಸುಖ ಐತೆ ಅನ್ನೋದು ನಿನ್ನ ಮಕ್ಕಳಿಗೆ ಗೊತ್ತಿಲ್ಲ.
ಏನ್ ಮಾಡಿದ್ರಿ, ಬ್ಯಾರೆ ಹಾಕಿವಿ ಬ್ಯಾರೆ ಹಾಕಿವಿ ಅಂತ ಜಗಳ ಮಾಡತ್ತಿದ್ರು. ಅದಕ್ಕೆ ಎಲ್ಲ ಇಲ್ಲೇ ಕೂಡಿಟ್ಟಿವ್ರೆ. ಅವ್ರ ಹಳೆಯಾಗ ಬೇಕಾಗಿದ್ರೆ ಅವ್ರು ತಗೊಂತಾರ, ನನ್ ಹಿರೇ ಮಗ ಬೇಕಾಗಿದ್ದು ಅವ್ರ ಆರಿಸಿ ಎತ್ತೆತ್ತಿ ಕೊಡಕತ್ತಾರ ನೋಡ್.
ಹಿರಿಯರ, ಇದೊಂದು ಸಾಳದು ಒಂದು ದ್ವಾಡದು, ಇದು ಭೇದ ಮಾಡೋದು ಸರಿ ಇಲ್ಲಲ್ಲ.
ದೊಡ್ಡವಾಗ ಅನುಭವ ಇರ್ತೈತಿ, ಎಲ್ಲರೂ ದುಡಿದು ಮಾಡಿ ತಗೊಂಡ್ಬರ್ತಾನ. ಇವಾಗ ಏನ್ ಅನುಭವ ಐತಿ ನನ್ನ ಹಳೆಯಾಗ?
ಆ?
ಮತ್ತೆ ಅದಕ್ಕ ನಾವು ಹುಡುಕಾಡಿ ಚಲೋ ಚಲೋ ಕೊಡಕತ್ತೀನಿ.
ಅಲ್ಲ, ಓಸು ಬೇಡ್ರಿ ಮತ್ತೆ ಪಾಲಾರ ಯಾಕೆ ಮಾಡಿ ಆರಿಸಿ ಇಡ್ತೀರಿ?
ಬ್ಯಾಡದಲ್ಲ, ಬಿಟ್ಟು ಬಿಡ್ರಿ.
ಹಾ, ಏನ್ ಹೇಳಿ ನಿಮ್ಮಂತ ಹಿರಿಯರಿಗೆ? ಜಾನಕವ, ಏ ಜಾನಕವ, ಬಾರಯ್ಯವ, ಒಳಗ ಕುಂತಲ್ ನೀನು.
ಬಂದೆ ಅತ್ತಿ, ಬಂದೆ. ಬರತ್ತಲ್ಲ, ನಿನ್ನ ಜೀವಕ್ಕೆ ಸಮಾಧಾನನ ಇಲ್ಲ. ಏನಾತೈತಿ?
ಏನಿಲ್ವಾ, ಇವ್ ನಿಮ್ ಕಾಕ ಕುಂತಾನಲ್ಲ, ದೊಡ್ಡ ದೊಡ್ಡ ಚಲೋ ಚಲೋ ಹೊಸ ಹೊಸ ತಾನ ಇಟ್ಕೊಳಕತ್ತಾನ.
ಹಾ, ಕುಂತಾನಲ್ಲ. ಹಾ,
ಎಂಥವ್ರ ಇಂಥವ್ರ ತಗೊಂಡ್ ಬಂದು ಇಲ್ಲಿ ಸಣ್ಣ ಸಣ್ಣ ನಿಮಗ್ ಇಡಾಕತ್ತಾನ.
ಯಾಕಾಕ ನಾನ್ ನಿನ್ನ ಮಗಳಲ್ಲೇನು? ಇದು ಸರಿ ಕಾಣುತ್ತೇನೆ ನಿನಗ? ಆಕೆ ಒಬ್ಬಕ್ಕೆ ನಿನ್ನ ಮಗಳನ್ನ. ಏನ್ ಹಲ್ಲು ಕಿಚ್ಚೈತಿ? ಏನಾಗೈತಿ ನಿನಗ? ಅಯ್ಯಯ್ಯಯ್ಯ, ಗೂಟಕ್ ಬಡದ ಹೆಣ ಇದ್ದಂಗ ಅದಿದೆ, ಗೊತ್ತಾಗಲ್ಲ. ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತೀಯಲ್ಲ, ಇದು ಸರಿ ಕಾಣುತ್ತೇನ್ ನಿನಗ?
ನೋಡು, ನೀ ತಂದಿದ್ದ ಸಾಮಾನು ಎಲ್ಲೆಲ್ಲದ ಹುಡುಕ್ಯಾಡಿ ಆರಿಸಿ ಬೇರೆ ಇಟ್ಕೊಂಬಿಡು.
ಏ, ನಿನ್ನ ಮಾತಿನ ಒಪ್ಪೋದಿಲ್ವಾ?
ಹಾ.
ಯಾಕ? ನಾನು ನ್ಯಾಯಮೂರ್ತಿ ಇಡೀ ಊರಿಗೆ.
ಹೌದು ಹೌದು, ನಮ್ಮ ಮಾವ ಹೇಳಿದ್ ಬರೋಬ್ಬರಿ ಐತಿ.
ನ್ಯಾಯಬದ್ಧವಾಗಿ ದೊಡ್ಡವು ನನ್ನ ಹಳ್ಯಾಗ ಕೊಡಕತ್ತೀನಿ, ಸಣ್ಣವು ನಿನ್ ಗಂಡಕ್ ಕೊಡಕತ್ತೀನಿ. ಯಾಕ? ಅದು ಹಿರಿಯರ್ ಮಾಡಿದ ಶಾಸ್ತ್ರ ಐತಿ, ಸಣ್ಣವ್ರು ಬಿಟ್ಟು ದೊಡ್ಡವ್ರಿಗೆ ಅಂತೇಳಿ ನಾವ್ ಹಂಗ ಹಚ್ಚಕತ್ತೀವ.
ಹೌದು ಹೌದು, ನಮ್ಮ ಮಾವ ಹೇಳಿದ್ ಬರೋಬ್ಬರಿ ಐತಿ. ಹೌದಲ್ಲ?
ಹೌದ್, ಮತ್ತ ನಾ ಬ್ಯಾರೆ ಮಾಡಕ್ ಬಂದೇನಂದ್ರ ಸಡ್ಲಿ ಬಿಡು ಮಗ ಅಲ್ಲ, ಬ್ಯಾರೆ ಮಾಡೇ ಸುದ್ದ ಅಕ್ಕಿನ ನಾನು. ಯಾಕ? ನಂದು ತಿಂಡಿ.
ಹೌದು ಹೌದು, ನಮ್ಮ ಮಾವ ಹೇಳಿದ್ ಬರೋಬ್ಬರಿ ಐತಿ.
ಅಯ್ಯಯ್ಯಯ್ಯ, ಏನ್ ಮಾತಿಗೆ ಹೌದು ಹೌದು ಹೌದನ್ನ ನೀನು ಹೌದನವ, ಇವೊಬ್ಬ ತಿಂಡಿ, ಇಬ್ರು ಬೇಷ್ ಕೂಡಿರ್ ನೋಡು, ನಿಮ್ ಹೆಣ ಚಂದ ಮಾಡ್ಲಿ.
ಹಾ, ಮತ್ತ ನನ್ನ ಮಗಳು ಇಲ್ಲಿ ಗಂಡನ ಮನೆ ಬ್ಯಾಸರಾಗಿ ತವ್ರ ಮನಿಗ್ ಬಂದ್ಲಲ್ಲ, ಅದಕ್ಕ ನನ್ ಸಿಟ್ಟು ಬಂದು ಈ ತಿಂಡಿ ಶುರುವಾತು. ಅಂದ್ರ ಸಡ್ಲಿ ಬಿಡು ಮಗ ಅಲ್ಲ, ಬ್ಯಾರೆ ಮಾಡೇ ಸುದ್ದ ಅಕ್ಕಿನ ನಾನು.
ಅಂದ್ರ ಬೇರೆ ಮಾಡಕ ಬಂದೆ ಅಂದಂಗಾತ್ ನೀನು. ಮಾಡದ್ ಹೆಂಗ್ ಮಾಡ್ತಿ ನೋಡೋಣ, ಹಾಗೆ ಬಿಡ್ಲಿ.
ಈಗ ನೀವು ನೀವ ಜಗಾಡ್ತಿರೋ, ನಾ ಬಂದಿದ್ಕೆ ಕಿಮ್ಮತ್ ಕೊಡ್ತೀರೋ?
ಅಯ್ಯಪ್ಪ, ಹಿರಿಯರಿಗೆ ಕಿಮ್ಮತ್ ಕೊಡ್ತಿದ್ರಿ ಹ್ಯಾಂಗ್ರಿ? ಆದ್ರ ಅವ್ರು ಎದೆದಕ್ಕ ಆಸೆ ಬಿಡವಲ್ರು, ಮಾತಿಗೆ ಮಾತು ಹೃದಯ ಇಟ್ಟಿರ್ತಾರ, ಬಿಟ್ಟ ಅನ್ನಿಸ್ಕೊಡಂಗಿಲ್ಲ ನೋಡ್ರಿ.
ನಾ ಹೇಳ್ತೀನಿ ಅಲ್ರಿ ಹಿರಿಯರ, ಇದು ನಿಮ್ ಪದ್ಧತಿನ ಅಲ್ಲ ಇದು.
ಆಯ್ತು.
ನನಗೂ ಗೊತ್ತೈತ್ರಿ ಇದು ಪದ್ಧತಿ ಅಲ್ಲ ಅಂತ, ಆದ್ರೆ ಹಿರಿಯರ್ ಮಾಡಿದ ಶಾಸ್ತ್ರ ಹೆಂಗ್ ಬಿಡಾಕ್ ಬರ್ತೈತಿ?
ಹೌದು ಹೌದು, ನಮ್ಮ ಮಾವ ಹೇಳಿದ್ದ ಬರೋಬ್ಬರಿ ಐತಿ.
ಅಯ್ಯಯ್ಯಯ್ಯ, ಹೋಗಲ್ ಕೈ ಏನ್ ಕೈ ಸಾಕು ಅಂದಾಗ ಏನ್ ಬರೋಬರಿ ಐತಿ ನಿಮ್ದು? ಸರಿ, ನಾನು ಬರ್ತೀನಿ ಸರಿ. ಅಯ್ಯಯ್ಯ, ಅಪ್ಪರ ತಪ್ಪಾತ್ರಿ ಅಪ್ಪ, ನೋಡ್ಲಿಲ್ರಿ. ಇವ್ರ ಸಲುವಾಗಿ ಸಾಕಾಗೈತಿ, ನೀವರ ನ್ಯಾಯ ಬಗೆಹರ್ಸ್ರಿ ಅಪ್ಪ.
ನಾ ಎಲ್ಲ ಸುದ್ದಿ ಮಾಡ್ತೀನಿ, ನಿಮ್ಮ ಅತ್ತೆ ಬಾಜು ಕುಂದ್ರ ಬರುವ.
ಆತ್ರಿ ಅಪ್ಪ, ನಿಮ್ಮನ್ನ ನಂಬೇವ್ರಿ.
ಆಯ್ತು
ನೀವು ಎಷ್ಟಾಗ್ಲಿ ಹಿರಿಯರು, ನಿಮ್ ನ್ಯಾಯ ಅಂದ್ರೆ ನ್ಯಾಯ ರೀ.
ಆಯ್ತು.
ಅದನ್ನ ಪಂಕ ಬಡಿರವ ನಮ್ಮ ಅಪ್ಪನವ್ನಿಗೆ. ಯವ್ವ.
ನಮಸ್ಕಾರ ಹಿರಿಯರ, ಏನ್ರಿ ಇದು ನ್ಯಾಯ?
ಅಣ್ಣ ತಮ್ಮ ನ್ಯಾಯ. ನಾನೇ ನಿಮ್ಗೆ ಇರ್ಲಿ ಅಂತ ಹೇಳಿ ಹಿರಿಯರ್ ಅಂತ ಹೇಳಿ ಕರೆಸಿದೆ.
ಹಿರಿಯರ, ಈ ನಮ್ಮ ಮಾವಗ ನಮ್ಮ ಮ್ಯಾಲೆ ಯಾಕೆ ಸಿಟ್ಟ ಅನ್ನೋದು ಗೊತ್ತಿಲ್ಲ. ಆದ್ರ ಒಂದೇ ಒಂದ್ಸಲ ನಾನು ಮಾವ ಊರಿಗೆ ಬಂದಾಗ ದೋಸ್ತ ಮನಿ ಸಮಸ್ಯೆ ಸಂಬಂಧ ಭಾಳ ಕಿರಿಕಿರಿ ಆಗೈತಿಪ್ಪ ಯಪ್ಪ. ಅಲ್ಲ, ಇವನ ಬಂದ ಬಿಟ್ಟು ನೋಡ್ ನಮ್ಮ ಮಾವ ಮಗಳನ್ನ ತವ್ರ ಮನ್ಯಾಗ ಇಟ್ಕೊಂಡ ನೋಡು. ಹಿಂಗಾಗಿ ಭಾಳ ಕಾಡ್ತಾನ ಮರ.
ಅಷ್ಟು ಕಾಡ್ತಾನ ಅವ?
ಹ್ಞೂ ಮರ.
ತಡಿ ಹಂಗ್ರ, ನಾ ಇವತ್ತು ಅವ್ನು ಕಾಡ್ತೀನಿ ನೋಡ್ಬೇಕಾರೆ ಹೆಂಗ್ ಕಾಡ್ತೀನಿ ಅನ್ನೋದು.
ಬ್ಯಾಡ ಬಿಡು ಮರ.
ಏ ಸುಮ್ಮಿರಿ ನೀನು, ಅಂತ ಕಾಡುವರ್ ನಮ್ಗೆ ಬೇಕು, ನಾ ಹೆಂಗ್ ಕಾಡ್ತೀನಿ ನೋಡ್ ನೀನು.
ಅಲ್ಲ, ಬ್ಯಾಡ ಅಲ್ಲ.
ನೀ ಸುಮ್ಮನೆ ಇರು ರಮಣ, ಯಾಕೆ? ಓಹೋ, ನಮಸ್ಕಾರ ರೀ. ಸಾಮಾನ್ ಏನ್ ಕೊಟ್ಟಾರ ನೀವು ಅನ್ರಿ? ಅಂದಾಗ ಮಗಳು ಒಬ್ಬಾಕೆ ಅದಾಳ್ರಿ?
ಇಲ್ಲ, ಒಂದ್ ನಾಲ್ಕೈದು ಡಜನ್ ಇದ್ವು. ಏನ್ ಮಾತಾಡ್ತೀವ ಮರ್ಯ, ಇರುದು ಒಂದ ಮಗಳಂತ ಅಬ್ಬರ್ಲಿ ರಗಡ್ ಖರ್ಚು ಮಾಡಿ ಮದ್ವಿ ಮಾಡಿ ಕೊಟ್ಟಿದ್ದೆ. ಅಲ್ಲೇ ಒದ್ದಾಡಕತ್ತೈತಿ ನನ್ನ ಮಗಳಂತ ನಾ ಪೇಚಾಡಕತ್ತೀನಿ.
ಪೇಚಾಡಕತ್ತಿ ಅಂತದ್ ಏನಾಗೈತೆ ನಿನ್ನ ಮಗಳಿಗೆ ಪೇಚಾಡುವಂಥದ್ದು?
ಹಾ, ಊರು ಸಬರಿ ಎಲ್ಲ ಬೇಕು ನನಗ. ಅವ್ರ ಮನ್ಯಾಗ ಏನಿತ್ತು, ಇವ್ರ ಮನ್ಯಾಗ ಏನಾತು, ನಿಮ್ ಮನ್ಯಾಗ ಹೆಂಗದಾರ, ನಿನ್ನ ಮಗಳು ಹೆಂಗದಾಳ, ನಿನ್ ಹೆಂಡತಿ ಹೆಂಗದಾಳ, ಆಕಿ ನಾಲ್ಕು ಹಡ್ದಾಳ, ಆರು ಹಡ್ದಾಳ, ಇದೆಲ್ಲ ಬೇಕಾ ನಿನಗ?
ಅಯ್ಯಪ್ಪ, ಸಿಟ್ಟು ಬರ್ದಂಗ ಮಾತಾಡ್ತಿಲ್ಲೋ ಹಿರಿಯ. ಏನಿದು ಹಿಂಗ ಕೇಳಿದ ತಪ್ಪಾ ನಾನು?
ಅಲ್ಲ, ನೀ ಮಾತಾಡ್ದ ಹಂಗ ಮಾತಾಡಕತ್ತಿದಿ, ಮತ್ತ ಹಂಗಲ್ಲೇನು ಹಿಂಗಲ್ಲೇನು ಅಂತ ಕೇಳಿ ಏನ್ ಹೇಳ್ತಾರ ನಿನಗ?
ಹಾ, ನಾ ಏನಿಲ್ಲ.
ಏನು ಮಾತಾಡೇ ಇಲ್ಲ.
ಅಲ್ಲ, ನಾ ಏನು ಮಾತಾಡೀನ್ರಿ ನಿಮಗ?
ನಾ ಯಾಕೆ ಸಿಟ್ಟಿಗೆದ್ದೆ?
ಸಿಟ್ಟಿಗೆ ಹೇಳಕ್ ಹಂಗ ಅಲ್ಲದು. ಬಿಸಿಲಿನ ತಾಪಕ್ಕ ಹಂಗ ಮಾಡಾಕ್ ಹತ್ತೀರಿ. ರಾಮಣ್ಣಗ ಬೀಗಾದ್ರು ನನಗೂ ಬೀಗಿದ್ದಂಗ. ಏನಾರ ಅಟ್ ಕುಡಿಸ್ತೀನಿ, ಹೋಗೋಣ ಬಾ.
ಏನ? ಏ, ನಾ ಸೆರೆ ಪೆರೆ ಕುಡಿದಿಲ್ಲಪ್ಪ.
ಸೆರೆ ಯಾರು ಕುಡಿಸ್ತಾರ ಇಂಥ ಬಿಸಿಲ? ಸೆರೆ ಕುಡಿದ್ರ ಶೆಟ್ ಹೋದಾರು. ಏನಾರ ಅಟ್ ತಣ್ಣಂದು ಕುಡಿಸ್ತೀನಿ, ಕುಡಿ ನಡಿ ಮರ.
ಹಿಂಗಂದೆ ಅಪ್ಪ, ಯಾರು ಬೇಡ ಅಂತಾರ? ತಣ್ಣ ಅಂತಂದ್ರ ನಡಿಯಮ್ಮ. ನೀನ್ ಎಲ್ಲೇ ನೋಡೇನಿ.
ನನ್ನ ರಾಮಣ್ಣರ ಲಗ್ನದ ನೋಡಿಲ್ಲ ನಾನು.
ಅದಕ್ಕಂತೀನಿ ಅಪ್ಪ.
ಅದಕ್ಕ ನಾನು ನಮ್ ಬೀಗಂತ ಇಷ್ಟು ಪ್ರೀತಿಯಿಂದ ಮಾತಾಡ್ತಕತ್ತೀನಿ.
ನೀನು ಹಳೆ ಆಗವ. ಹಾ, ಹಂಗಾರ ಮಾವಾಗ ಏನ್ ಬೇಕು ವ್ಯವಸ್ಥೆ ಮಾಡಬೇಕು. ನೀ ಬರೇ ತಣ್ಣಂದಾರ ನಡೆಯಂಗಿಲ್ಲ.
ಏ, ಏನ್ ತಗೋತಿ ತಗೋ ಬಾ, ನಾವೇನ್ ಹೆದರುದಿಲ್ಲ, ನಾವು ರೈತರದೀವಿ, ಬಾ ಕುಡಿ.
ರೈತರು ನೀವು ಹುರುಪಳೆ ಹುರುಪ್.
ಬಾ, ಹೋಗುನು.
ನಡಿ ನಡಿ. ತಣ್ಣಂತಿಯಪ್ಪ, ಎಲ್ಲ ಹಂಗ ಬಿಸಿಲಾಗ ತಿರ್ಕೊಂಡು ಹೊಂಟು ಬಿಟ್ಟಿದೆ.
ಏನ್ ಕುಡಿತಿ ಕುಡಿ, ಯಾಕೆ ಹೆದರ್ತೀರಿ ನೀನು?
ಕುಡಿತಿದ್ದೆ ಮರ.
ನಿನಗ್ ಬೇಕಾದಷ್ಟು ಕುಡಿ ಬಾ, ಯಾಕೆ ಹೆದರ್ತಿದಿ? ಬಾ ಹೋಗು ಬಾ, ಏನು ಕುಡ್ರು ಅಂತ.
ಏನ್ ಕುಡ್ತಿದ್ದೆ?
ಆಗ ಇಲ್ಲೇ ನಮ್ ಗೆಳೆಯ ನಿಂತ ನೋಡ್ರಿ.
ಕರ್ಕೊಂಡ ಬಂದ್ ಯಾವ ಹುಡುಗಾಟ ಮಾಡಕ್?
ಹುಡುಗಾಟಕ ಅಂದ್ರ ನಾ ಹುಡುಗಾಟದ ವಸ್ತು ಆದ್ನೆ ನಿಮ್ಗ?
ಏ, ಅಲ್ಲ ಮಾವ.
ಅಲ್ಲ ಮಾವ, ಏನೋ? ಅಂದ್ರ ನಿನ್ನ ಮಾತು ಕೇಳಿ ಇವ ಕರ್ಕೊಂಡ್ ಬಂದಾನ ನನ್ಗ. ಅಂದ್ರ ನನಗೇನ್ ಕಿಮ್ಮತ್ತ ಇಲ್ಲ. ಬಾತ ಬಾ, ಮನಿಗ್ ಬಾ ನೀನ್. ಏನ ಮನಿಗ್ ಬಾ ಅಂದೆ. ಮನಿಗ್ ಬಾ ರಾಮ್ಯ.
ಏ ಮಾವ, ಬಾರೋ ಇಲ್ಲಿ, ನಾ ಅದೀನಿ ಬಾ, ಯಾಕೆ ಹೆದರ್ತಿ?
ನಾ ಹೇಳಿಲ್ಲ, ಅವ ಮೊದ್ಲ ಹುಡುಗಾಟ ಅಂದ್ರ ಆಗ್ ಬರುದಿಲ್ಲ ಮರ ಅವಂಗ.
ನಾ ಹೇಳಿದ್ನಿಲ್ಲ ನಿನಗೆ, ಸ್ವಲ್ಪ ಸುಮ್ ಕುದ್ರಿ, ಏನ್ ಗಂಟು ಹೋಗಿದ್ದೆ? ನಾ ಎಲ್ಲ ಮಾಡ್ತಿದ್ದೆ ಅವ್ನು ಇನ್ನ.
ಒಟ್ಟು ಮಸಲತ್ ಮಾಡಿದ್ದಿ.
ಏ, ಇನ್ ಮುಂದ್ ಮಾಡವಿದ್ದೆ, ನೀ ಗದ್ದಲ ಬಿಸ್ಬಿಟ್ ನೀನು ಹೋದ ನೋಡಿ ಈಗ ಏನ್ ಮಾಡ್ತಾನೋ ಗೊತ್ತಿಲ್ಲ.
ಏನಿಲ್ಲ, ಮನಿಗ್ ಹೋಗಿ ನನ್ ಜೋಡಿ ರಗಳಿಗೆ ಬೀಳ್ತಾನ.
ಆಲ ನೋಡೋಣ ಏನಾಗತ್ತ ಆಲಿ.
ಯಾಕ ಇರೋದಾಗ ನಡಿಯಪ್ಪ, ತಣ್ಣೊಂದ್ ಏನ್ರ ಕುಡಿಸ್ ನಡಿ ಅತ್ಲಾಗ.
ಬಾ ಬಾ ಬಾ.
ಅವತ್ತಿವ ಅಷ್ಟು ಮಾತಾಡಿದ್ದಕ್ಕ ಶುರುವಾತ್ ನೋಡ್ರಿ ತಿಂಡಿ.
ಅವತ್ತ ನಮ್ಮ ಗೆಳೆಯನ ಕರ್ಕೊಂಡು ನಮ್ಮ ಮಾವನ್ ಕೂಡ ಇಷ್ಟು ಹುಡುಗಾಟ ಮಾಡಿದ್ದ ಇಷ್ಟು ತಪ್ಪಾಗಿ ಕುಂದಿರ್ತೈತೆ ಅನ್ನೋದು ನಮ್ಗೆ ಗೊತ್ತಾಗ್ಲಿಲ್ರಿ ಅಪ್ಪ.
ಅದೆಲ್ಲ ಬಿಡು ರಾಮಣ್ಣ, ಈಗೇನ್ ಹೇಳ್ತಿ?
ನಾ ಏನೂ ಹೇಳಂಗಿಲ್ರಿ, ಹೇಳಾಕ ನನಗೆ ಮನಸ್ಸು ಇಲ್ರಿ. ನಮ್ಮಿಬ್ಬರನ್ನ ಹಡ್ದಾಕಿ ನಮ್ಮವ್ವ ಆಕಿನ ಸುಮ್ಮನೆ ಕುಂತಾಳ. ಇನ್ನು ನಾ ಮಾತಾಡೋದ್ರಾಗ ಅರ್ಥನ ಇಲ್ರಿ. ನೀವ್ ಹ್ಯಾಂಗ ಹೇಳ್ತಿರೋ ನಾ ಹಂಗ ಕೇಳ್ತೀನ್ರಿ. ಅದನ್ನ ಬಿಟ್ಟು ಬೇರೆ ದಾರಿ ನನಗಿಲ್ರಿ ಅಪ್ಪ, ನನಗಿಲ್ಲ.
ಆತಲ್ರಿ, ಅವನ ಒಪ್ಕೊಂಡ ನನ್ನಿಂದ ಈ ಪಾಲ ಮಾಡೇ ತೀರ.
ಯಮನವ್ವ, ಈಗೇನ್ ಮಾಡೋಣಂತೇವ?
ಯಪ್ಪ ಹಿರಿಯರ, ಬೀಗರಿಗೆ ಹೆಂಗ್ ತಿಳಿತೈತೆ ಅವ್ರು ಹಂಗ್ ಮಾಡ್ಲಿ. ಒಟ್ಟು ನಮ್ಮ ಮನೆ ಬರ್ದಾಗಿದ್ದಿದ್ದು ಮಾತ್ರ ಎಂದೂ ತಪ್ಪಂಗಿಲ್ರಿ ಹಿರಿಯರ, ತಪ್ಪಂಗಿಲ್ಲ.
ಜಾನಕವ್ವ, ನೀ ಏನಂತೀವ ಇದಕ್ಕ?
ನಮ್ ತಂಗಿ ಹೋದಾಗ್ನಿಂದ ಅವತ್ತ ನಮ್ಮ ಅತ್ತಿ ಯಾಕತಿ, ಯಾಕ ಅಳಾಕತ್ತಿ? ಬರ್ಲಿಲ್ಲ ಆಕಿ?
ಏನ್ ಮಾಡ್ಲವ್ವ, ಬಾಳ ತಿಳಿಸಿ ಹೇಳ್ದೆ, ಆಕಿ ಕೈ ಕಾಲು ಬಿದ್ದೆ, ನನ್ ಮಾತು ಕೇಳಿಲ್ಲವ್ವ.
ನಿಮಗೇನಾಗೈತಿ ಆ ದರಿದ್ರ ಕಾಲ್ ಬೀಳಾಕ? ಅಕ್ಕಿ ಎಲ್ಲ ಮಾಡೋದು ಅವ್ರ ಅಪ್ಪದನಲ್ಲ, ಅವ್ರ ಅಪ್ಪನ ಬೆಂಬಲ ಇರೋದಕ್ಕ ಅಷ್ಟೆಲ್ಲ ಮಾಡಾಕತ್ತಾಳ.
ಇಲ್ಲವ್ವ, ನಾನ್ ನಿಮ್ಮಿಬ್ಬರಿಗೆ ಏನ್ ಕಡಿಮೆ ಮಾಡಿದ್ನವ್ವ?
ಆ?
ನೀ ಹೆಚ್ಚು ಆಕಿ ಹೆಚ್ಚು ಅಂತ ಎಂದ ನಡ್ಕೊಂಡಿದ್ನ?
ಯಾರ್ ಹೇಳಿದ್ರತಿ ನೀವು ನಮಗ್ ಕಡಿಮೆ ಮಾಡಿರಂತ? ತಾಯಿಕಿನ್ನ ಹೆಚ್ಚು ಜೋಪಾನ ಮಾಡ್ತೀರಿ. ಅಕ್ಕಿಗೆ ಬುದ್ಧಿಲ್ಲ ಅಷ್ಟ, ಅಕ್ಕಿಗೆ ತುಂಬ ಬಂದೈತಿ, ಅಕ್ಕಿಗೆ ಇಲ್ಲಿರೋ ಋಣ ಇಲ್ಲ ಅಷ್ಟ. ನೀವ್ ಯಾಕದನ್ ಮನ್ಸಿಗೆ ಹಚ್ಕೊಂತೀರಿ? ನೋಡಿ, ಸೊಸಿ ಅದಕ್ಕಿ ಅತ್ತಿನ ಪ್ರೀತಿಯಿಂದ ನೋಡ್ಕೊಂಡ್ರ ನೀವು ಮಗಳಂಗ್ ನೋಡ್ಕೊಂತೀರಿ.
ಆದ್ರೂ
ಅದ ರಾಕ್ಷಸ ಆಗೈತಿ, ಅದನ್ನ ಯಾಕ್ ಮನ್ಸಿಗೆ ಹಚ್ಕೊಳಕ್ ಹೋಗ್ತೀರಿ? ಮನ್ಸಿಗೆ ಹಚ್ಕೋಬೇಡ್ರಿ. ಅವ್ರ ಬರ್ಲಿ, ಬಂದಿಂದ ಕುಂತ ಮಾತಾಡ್ರಿ. ಹಿರಿಯರನ್ನಾರು ಇರ್ತಾರ, ಏನಾರು ಒಂದ್ ನಿರ್ಧಾರ ಮಾಡ್ತಾರತಿ.
ಆಕಿ ಯಾರ ಮಾತು ಕೇಳೋದಿಲ್ಲವ್ವ, ಆಕಿ ಯಾರ ಮಾತು ಕೇಳೋದಿಲ್ಲವ. ಹ್ಯಾಂಗಾರ ಮಾಡಿ ಅದೊಂದು ಹುಡುಗನ ಜೀವನ ಸುದ್ದಾದೀತು ಅಂತ ಎಷ್ಟು ಕನಸು ಕಟ್ಕೊಂಡಿದ್ದೆ. ಚಂದಾಗಿದ್ದ ಮನೆ ಒಡೆದು ಚೋರು ಚೋರಾಗಿ ಬಿಡ್ತಲ್ವಾ. ನಾನು ಹ್ಯಾಂಗ ಸಹಿಸ್ಕೊಂಡಿಲ್ವ?
ಅತ್ತಿ ನೋಡ್ರಿ, ನೀವು ಈ ಮನಿ ಕಂಬಿದ್ದಂಗ. ಅತ್ತ ಅತ್ತ ನಿಮ್ಮ ಆರೋಗ್ಯ ಹಾಳು ಮಾಡ್ಕೊಂಡ್ರ ನಾಳೆ ನನಗ ನನ್ ಗಂಡಗ ಯಾರದಾರ ಹೇಳ್ರಿ?
ಅಯ್ಯೋ, ಹಂಗ್ ಮಾತಾಡ್ಬೇಡವ.
ನೀವ ಹಿಂಗಂದ್ರ ಮತ್ ನನ್ ಮಾತಿಗೆ ಸುಮ್ನಾಗ್ತಿರಲ್ಲ.
ಇಲ್ಲವ,
ಯಾವತ್ತೂ ಅಳಬಾರ್ದು, ಚಿಂತೆ ಮಾಡ್ಬೇಡ್ರಿ.
ಆಗ್ತೀನವ,
ಅವ್ರು ಬರ್ಲಿ, ಕುಂತೆಲ್ಲ ಸಮಾಧಾನದಿಂದ ಮಾತಾಡಿ ಅಲ್ಲಿ ಹೋಗಿ ಏನಂತ ತೀರ್ಮಾನ ಆಗ್ತೈತಿ. ಅಲ್ಲಿವರೆಗೂ ಸಮಾಧಾನದಿರ್ರಿ.
ಆಯ್ತವ. ಆ ದೇವರು ಎಂದು ಒಳ್ಳೇದ್ ಮಾಡ್ತಾನೋ ಏನೋ, ಒಂದು ತಿಳಿಲಾರ್ದಂಗಾಗೈತಿ.
ಊಟ ಮಾಡಿರೋ ಇಲ್ಲೋ? ಒಳ್ಳೆಯರಿಗೆ ದೇವ್ರ ಇದ್ದ ಇರ್ತಾನ, ನೀವೇನು ಚಿಂತೆ ಮಾಡ್ಬೇಡ್ರಿ. ಬರ್ರಿ, ಕೈಕಾಲ್ ಮಕ್ಕ ತಕೊಂಡು ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಂತ ಊಟ ಮಾಡಿ ಸ್ವಲ್ಪ ಆರಾಮಾಗಿರ್ರಿ.
ತಡಿಯವ, ರಾಮ್ನು ಬರ್ಲಿ.
ಯಾಕ್ ಮತ್ತೇನ್?
ಪಾಪ ಅವನು ಬ್ಯಾಸರ ಮಾಡ್ಕೊಂಡು ಎಲ್ಲ ಗುಡಿ ಮುಂದೆ ಹೋಗ್ ಕುಂತ ಬಿಟ್ಟಾನ.
ಅವ್ರು ಬರ ಅವರು ಊಟನೂ ಮಾಡಿಲ್ಲ, ನಿಮ್ ಚಿಂತೆಗ ಅವು ಹೋಗ್ಯಾಳ, ಏನಾತು ಏನು ಅಂತ ಅದ ಕೊರಗ್ನಾಗದಾರ. ಈಗ ನೀವ್ ಅಳೋದ್ ನೋಡಿದ್ರ ಮುಗುದ ಹೋತು. ಇನ್ನ ತಾಯಿ ಮಗ ಹಿಂಗ ಕುಂತ್ ಬಿಡ್ತೀರಿ ಕೂಳು ನೀರು ಬಿಟ್ಟು.
ಇಲ್ಲವ, ಇಲ್ಲವ,
ಮತ್ತ ಅವ್ರು ಬರೋದ್ರಾಗ ಮಕ್ಕ ಗಿಕ್ಕ ತೊಳ್ಕೊಂಡು ಆರಾಮಾಗಿರ್ರಿ, ಏನು ಹೇಳಕ್ ಹೋಗ್ಬೇಡ್ರಿ ಸದ್ಯ.
ಇಲ್ಲವ, ಇಲ್ಲವ, ಇಲ್ಲ.
ಆತಿಲ್ಲ ನಮ್ಮವ್ವ.
ನಡ್ರಿ, ಕೈ ಕಾಲ್ ಮಕ್ಕ ತಕೊಂಡ್ ನಡ್ರಿ.
ಅಲ್ಲ, ನಾ ಬಾಗಿಲ ಹಾಕಿ ಬಿಟ್ಟಾಳ. ಜಾನು ಜಾನು ತೆಗಿ ಕದನ, ಏನ್ ಜಲ್ದಿ ಬಾಗಿಲು ಹಾಕಿಯಲ್ಲ?
ಮತ್ತೆ ಏಟತ್ತಿಗೆ ಹಾಕ್ಬೇಕಾಗಿತ್ರಿ, ಏನಾತು?
ಏನಿಲ್ಲ, ಏನಾತ್ ಬಿಡು. ಆ ಹುಡುಗಿ ಮಾತಾಡಿದ್ರ ಅದನ್ನ ನೀನ್ ಸಿಟ್ಟು ಹಚ್ಕೊಂಡೆ ಅಂತ ಅವು ಹೇಳಿದ್ಲು. ಅಕ್ಕಿ ಯಾಕೆ ಹಚ್ಚ ಮನ್ಸಿಗೆ ಹಚ್ಕೊಂತೀನಿ ನೀನು?
ಅಕ್ಕಿದ ಯಾಕೆ ಮನ್ಸಿಗೆ ಹಚ್ಕೊಂತಿ ಅಂದ್ರ ಹಂಗ ಬಿಟ್ಟು ಬಿಡು ಅಂತೀರೇನು?
ನೋಡು, ಅವರು ಏನೋ ಮಾಡು ವಯಸ್ಸು ಮಾಡ್ದಿರ್ತಾವ, ನೀ ದೊಡ್ಡಕ್ಕಾಗಿ ಹೊಟ್ಟೆಗೆ ಹಾಕೋಬೇಕು.
ಅಲ್ಲ ಅಲ್ಲ, ದೊಡ್ಡ ಕೆಕೆನ ಹೊಟ್ಟೆಗೆ ಹಾಕೊಂತೀನಿ, ಅಕ್ಕಿ ಸಣ್ಣ ಕೆಕೆನ ಹೊರಗೆ ಹಾಕ್ಲಿ.
ಹಾ ಹ್ಮ್
ಈಗೇನ್ ಅನ್ನೋದು, ಏನ್ ಬೇಕು ನಿಮಗ?
ಎಲ್ಲಿ ಬಿಡು ಮಾರಲ್ಲ, ಮೊದಲು ನಿದ್ದೆ ಮಾಡೋನು ಚೆನ್ನಾಗ.
ಹಾ,
ಅದು ಬರೀ ನ್ಯಾಯ ಕೇಳಿ ಕೇಳಿ ಸಾಕಾಗಿತ್ತು. ನಡಿ ನಡಿ. ಈಗ
ಯಾಕ ಅಕ್ಕಿ ಏನ್ ಮಾಡಕತ್ತಾಳ ಈಗ ಸಣ್ಣಕ್ಕಿಯಾಗಿ?
ಏನ್ ತವ್ರ ಮನೆಗೆ ಹೋಗ್ಯಾಳ?
ತವ್ರ ಮನಿಗೆ. ಅವ ಎಲ್ ಮಕ್ಕೊಂತಾನ ಗಂಡ?
ಹನುಮಪ್ಪನ ಗುಡಿಯಾಗ.
ಹನುಮಪ್ಪನ ಗುಡಿಯಾಗ.
ಹ್ಮ್.
ನಾನು ಜಗಳ ತೆಗಿತೀನಿ, ನೀನ್ ಎಲ್ ಮಕ್ಕೊಂತೀರಿ?
ಅಯ್ಯೋ, ನೀ ಯಾಕೆ ಜಗಳ ತೆಗಿತೀಯ ಮಾರಲ್ಲ ನಾನು ಕೂಡ?
ಯಾಕಂದ್ರ ಹಗಲೆಲ್ಲ ನನಗೂ ಹೊಟ್ಟೆಗೆ ಹಾಕೊಳಕ್ ಆಗಲ್ಲ, ವಾಂತಿ ಬರಕತ್ತೈತಿ, ಅದಕ್ಕ ಹೊರಗ್ ಹೋಗಿತೀನಿ.
ಏನ್ ಏನ್ ಏನ್
ಏನು ತಗೋ, ಯಪ್ಪನೂ ಇಲ್ಲ ಅವ್ವನೂ ಇಲ್ಲ, ನೀನ್ ನೋಡಿ ನಿಮ್ಗೆ ಯಾರಿಗೂ ಬುದ್ಧಿ ಬರಲ್ಲ.
ಯಪ್ಪ, ಹಾ
ಈಗ
ಏನು ಪಿಲಿಯಾನ್ ಮಾಡಿ ತಗದ ಇಟ್ಟಂಗ್ ಮಾಡ್ತೀಯ ನೀನು?
ಏನು ಯಾವ ಪಿಲ್ಯಾನು? ನಾನು ಪಿಲ್ಯಾನ್ ಮಾಡ್ಯಾನ?
ಹ್ಮ್
ಏನ್ ಅಕ್ಕಿನ್ ಮಾಡಿಲ್ಲ ಪಿಲ್ಯಾನ್ ಮಾಡಕ?
ಹೆಂಗ
ನನಗ ಪಿಲ್ಯಾನ್ ಮಾಡೋದು ಅದು ಗೊತ್ತಿಲ್ಲ. ನಾನು ಹೇಳ್ತೀನಿ ಇಟ್ಟಕ್ಕ ಸುಮ್ನೆ ಹೋದೆ ಸರಿ, ಇಲ್ಲ ಊರ ಮಂದಿನೆಲ್ಲ ಕರಿಬೇಕಾಗತ್ತೆ.
ಅವ್ವ ಊರನ್ ಮಂದಿ
ನನಗೂ ಸಾಕಾಗೈತಿ. ದೊಡ್ಡಕ್ಕೆ ನೀ ಹೊಟ್ಟೆಗೆ ಹಾಕೋ, ದೊಡ್ಡಕ್ಕೆ ನೀ ಹೊಟ್ಟೆಗೆ ಹಾಕೋ, ಏಟಂತ ಹೊಟ್ಟೆಗೆ ಹಾಕೋಬೇಕು. ಹೊರಗ್ ಬೀಳು ಅಂದ್ರ ಗೊತ್ತಾಗತ್ತ.
ಏನ್ ಮಾಡ್ಲಿ ಹಂಗ ಮಾಡ್ಬೇಡ.
ಹಂಗೂ ಇಲ್ಲ ಹಿಂಗೂ ಇಲ್ಲ. ಆಕಿಗೆ ಹೆಂಗ್ ಸಮಾಧಾನ ಮಾಡ್ತೀರಿ ಹಂಗ ನನಗೂ ಸಮಾಧಾನ ಮಾಡ್ರಿ, ಅವಾಗ ನಾನು ಸಮಾಧಾನ ಆಗ್ತೀನಿ.
ಈಗ ನಿನಗೆ ಸಮಾಧಾನ ಹೇಳ್ಬೋದು, ಅಕ್ಕಿ ಹೆಂಗ್ ಹೇಳ್ಬೇಕು ನಾನು?
ಹೆಂಗ್ ಹೇಳ್ಬೇಕ ಅದ ಹೆಂಗಂತ ತೋರಿಸ್ತೀನಿ, ಅದ್ರ ಅನುಭವ ಆಗಬೇಕಲ್ಲ ನನ್ನ.
ಅಲ್ಲ ಇರ್ಲಿ ಬಿಡು.
ಇಲ್ಲ ಬಿಡು,
ಅಲ್ಲ ಅಯ್ಯೋ ಜಾನು,
ಜಾನುಲ ಗಾನುಲ ಹೊರಗ್ ಬಿಡ್ತೀನಿ.
ಅಯ್ಯೋ ಇವತ್ತು ನಾನು ಏನ್ ತಪ್ಪು ಮಾಡಿರ್ಬೇಕಪ್ಪ ಭಗವಂತ, ನನಗೆ ಯಾಕೆ ತಂದು ಯಪ್ಪ ಈ ಗತಿ? ಏನಿದಿ ವನವಾಸವೋ, ಏನಿದಿ ಗ್ರಹಚಾರವೋ, ಏನು ಮಾಡಿದೆನೆಂದು ನನಗಿ ಗತಿಯ ತಂದೆಯೋ ಪಶುಪತಿ. ಏನಿದಿ ವನವಾಸವೋ, ಏನಿದಿ ಗ್ರಹಚಾರವೋ, ಏನು ಮಾಡಿದೆನೆಂದು ನನಗೆ ಗತಿಯ ತಂದೆಯ ಪಶುಪತಿ. ರಮ್ಯಾ,
ಅಣ್ಣ, ನೀ ಬಂದಲ್ವೋ?
ಏನ್ ಮಾಡೋದಪ್ಪ, ನಿನ್ನ ಹೆಂಡತಿ ಮಾಡೋದು ನೋಡಿ ನೋಡಿ ಇವತ್ತು ನಿಮ್ಮ ವೈನೂ ನನಗೆ ಹೊರಗೆ ಹಾಕಿಲ್ಲ ನೋಡು.
ಆದ್ರೂ ಈಗ ಈ ಗತಿ ಬರಬಾರ್ದಿತ್ತು ಬಿಡಿ ಅಣ್ಣ.
ಬಂದೈತಲ್ಲಪ್ಪ ನಿನ್ನ ಪುಣ್ಯದಿಂದ.
ಆತ್ ಬಿಡು, ಮಕ್ಕೊಂಬಿಡು, ಮತ್ತೇನೈತಿ?
ಆತ್ ಬಿಡು, ಮತ್ತೆ ಮಕ್ಕಳಾಗ ಬಂದೀನಿ.
ಮಕ್ಕೊಂಬಿಡಿ ಅಣ್ಣ.
ಇವತ್ತೊಂದಿನ ಹೊರಗೆ ಹಾಕ್ಯಾಳ ಹೆಂಡತಿ, ಮತ್ತ ನಿನ್ನ ನೆನೆಸುವಂತ ಮಕ್ಕೋಬೇಕಲ್ಲಪ್ಪ.
ಆಯ್ತಣ್ಣ, ಮಕ್ಕೋ.
ಹ್ಞೂ, ಮಕ್ಕೋ ಮಕ್ಕೋ.
ಬರಕವಲ್ಲ ಅಂತ ಅಂದ್ರೆ ನಾನಾರ ಏನ್ ಮಾಡ್ಲಿವಾ?
ಹಂಗಂದ್ರ ಹೆಂಗ್ರಿ ಬೀಗ್ರ? ಅವು ಮಲ್ ಹುಡುಗ್ಯಾರ, ಅವ್ರಿಗೆ ಏನು ತಿಳಿಯಂಗಿಲ್ಲ.
ಆಕೆ ಹೇಳಿ ಸತ್ತಿ ಕಳಿಸ್ಬಿಟ್ಟಾಳ ನನಗ.
ಏನಂತ?
ಈ ಮನಿ ಬ್ಯಾರೆ ಆಗ್ಬೇಕು, ಸಾಮಾನು ಹಂಚ್ಬೇಕು, ಬ್ಯಾರೆ ಆದ್ಮೇಲೆ ಬ್ಯಾರೆ ಮನ್ಯಾಗ ಬರಕ್ಕೆ ನಾನು ಬಾಳೆ ಮಾಡಕ್ಕೆ ಅಂತ ಬರ್ದು ಅಂತ ಹೇಳ.
ಎತ್ತಿ ಇದೇನಿದು ಹೊಸ್ತು ಬ್ಯಾರೆ ಆಗೋದು?
ಆ.
ಇದೇನ್ ತಂದೆ ಕಾಕ ನೀನು?
ಹೌದವ್ವ, ನಾನಾರ ಏನ್ ಮಾಡ್ಲಿ? ಆಕಿನ ಅಂತಾಳ ನನ್ನ ಮಗಳು, ನನಗ ಅಲ್ಲಿ ಮರ್ಯಾದಿಲ್ಲ, ಸುಮ್ಮನೆ ನಾ ಅಲ್ಲಿ ಇರಂಗಿಲ್ಲ, ಬರಂಗನೂ ಇಲ್ಲ ಅಂತ ಹೇಳಿ ಕಳ್ಸ್ಯಾಳ ನೋಡು.
ನಾನೇನ್ ಮಾಡ್ಲಿ? ಅಷ್ಟು ನಾನ್ ಸಮಾಧಾನ ಮಾಡಿಂದ ನಮ್ಮ ಅತ್ತಿ ಸುಮ್ನ ಆದ್ಲು ನೋಡ್ರಿ ಹಿರಿಯರ. ಏನ್ ಮಾಡ್ಬೇಕು ನೋಡ್ರಿ ಹಿರಿಯರ, ನಮ್ಮತ್ತಿ ನನ್ನ ಹಿರಿಯ ಹೇಳ್ತಾರ ಅಂದಿಂದ ಮುಗ್ದು ಹೋತ್ರಿ. ಅವ್ರಿಗೆ ಹೆಂಗ್ ತಿಳಿತೈತಿ ಹಂಗ್ ಮಾಡಲ್ರಿ.
ಹಿರಿಯರ, ಇವ್ರದಂತಾರ ತಿಳಿತ್ರಿ, ಇವ್ರ ಹೆಂಗಂತಾರ ಹಂಗ ಪಾಲ್ ಮಾಡಿ ನೋಡ್ರಿ.
ಶ್ಯಾಮಣ್ಣ, ನಿನಗೆ ಒಟ್ಟು ಪಾಲ್ ಬೇಕು ಹೌದಲ್ಪ?
ಹೌದ್ ಹೌದ್ರಿ, ನಮ್ಮ ಮಾವ ಹೆಂಗ್ ಹೇಳ್ತಾನ ನಮಗ್ ಪಾಲ್ ಬೇಕಾರಿ.
ಶ್ಯಾಮಣ್ಣ, ಈಗೆಲ್ಲ ಕೂಡ್ಸ್ರಿ, ಯಾರ್ಯಾರಿಗೆ ಹೆಂಗ ಹೆಂಗ್ ಬರ್ತೈತಿ ಹಂಗೆ ಪಾಲ್ ಕೊಟ್ಟು ಬಿಡು.
ಹಿರಿಯರ, ನೀವು ತಪ್ಪು ತಿಳ್ಕೊಳಂಗಿಲ್ಲ ಅಂದ್ರೆ ನಾವೊಂದು ಮಾತು ಹೇಳ್ತೀನಿ ರೀ. ಏನಂದ್ರ ಈ ಪಾಲು ಪಾಲು ಅಂತೇಳಿ ಮಾವನು ಬಂದನ, ನನ್ನ ತಮ್ಮನೂ ಹಂಗನಾಗತ್ತೇನ. ಇನ್ನು ಇದು ಪಾಲ್ ಮಾಡೋದೇ ಬ್ಯಾಡ್ರಿ. ಯಾಕಂದ್ರ ಪಾಲ್ ಮಾಡಿ ನಮ್ಮ ಅವ್ವನ ಮನಸ್ಸು ನೋಯಿಸೋದಕ್ಕಿಂತ ಇವನಿಗೆಲ್ಲ ಪಾಲು ಅವಂಗ ಇಲ್ರಿ.
ಓ, ಇದಕ್ ನಾವು ಒಪ್ಪೋದಿಲ್ರಿ. ಒಪ್ಪೋದಿಲ್ಲ ಅಂದ್ರೆ ಒಪ್ಪೋದಿಲ್ಲ. ನಮಗೇನ್ ಪಾಲ್ ಬರ್ತೈತೆ ಅದು ನಾವ್ ಪಾಲ್ ತಗೊಳರ.
ಹುಚ್ಚಿ, ಪಾಲ್ ತಗೊಂಡು ಏನ್ ಮಾಡಾಕಿ ನೋಡು. ತಾಯಿ ಆಶೀರ್ವಾದ ಇದ್ರ ನಾವು ಬೇಕಾದಷ್ಟು ಗಳಿಸಬಹುದು. ನೀ ತಂದಿದ್ದು ನಿಮ್ಮಪ್ಪ ಕೊಟ್ಟಿದ್ದು ನನ್ನ ತಮ್ಮಗ ಉಳಿಲ್ ಹೋಗ್. ದೊಡ್ಡ ಮನಸ್ಸು ಮಾಡು. ಹಿರಿಯರು ಏನ್ ಹೇಳ್ತಾರ? ದೊಡ್ಡ ಮನಸ್ಸು ಮಾಡದವ್ರ ದೊಡ್ಡವರು ಅಂತ ಹೇಳ್ತಾರ. ನಮಗೆ ಯಾಕೆ ಬೇಕಾಗಿತ್ತಿ ಆಸ್ತಿ, ಹೊಲ, ಮನಿ ಎಲ್ಲ ನನ್ನ ತಮ್ಮಗ ಇರ್ಲಿ. ನನ್ನ ಪಾಲ ನನ್ನ ತಾಯಿ. ನೀವು ಒಪ್ಕೋಬೇಕು, ನಾನು ಕೂಡ ಬರಬೇಕು. ನಾವು ಮೂರು ಮಂದಿ ಕೂಡಿ ಆ ದೇವರ ಆಶೀರ್ವಾದ ಇತ್ತಂದ್ರೆ ಇದ್ರ 10 ಪಟ್ಟು ಗಳಿಸ್ಬೋದು. ಯಾಕೆ ಚಿಂತೆ ಮಾಡ್ತಿ?
ನೀವ ಹಿಂಗ ಹೇಳ್ತೀರ ಅಂದ್ಮೇಲೆ ನಾನು ಇದಕ್ ದೂಸರ ಮಾತಾಡಂಗಿಲ್ಲ. ನೀವ್ ಹೆಂಗ್ ಹೇಳ್ತೀರಿ ಹಂಗ್ ಕೇಳ್ತೀನಿ. ಯಾರ್ ಬೇಡ ಅಂತಾರ? ಈ ಆಸ್ತಿ ಬೇಡ, ಏನೂ ಬೇಡ, ಪಾಲು ಬೇಡ. ನೀವು ನನ್ ತಾಯಿ ರಂಗ ನನ್ನ ಅತ್ತಿ ಅಷ್ಟಿದ್ರೆ ನನ್ಗ್ ಸಾಕ್ರಿ, ಅದ ದೊಡ್ಡದು.
ಯಾಕೆವ್ವ ಇದಕ್ಕ ನೀ ಏನಂತಿದಿ?
ಬಂಗಾರ ಅಂತ ಮಾತು ಹೇಳಿದಿಯಪ್ಪ. ನಿನ್ ಮನಸ್ಸು ದೊಡ್ಡದೈತಿ, ಎಲ್ಲ ಅವ್ರಿಗೆ ಇರ್ಲಿ ಅಂತ ಹೇಳಿದಿ. ಆದ್ರೆ ಹೆಚ್ಚಾಗಿ ನನ್ನ ಆರಿಸ್ಕೊಂಡಲ್ಲಪ್ಪ. ತಾಯಿ ಇದ್ರ ಜಗತ್ತೇ ಕೈಯಾಗಿದ್ದಂಗಂತ. ನಡಿಯಪ್ಪ, ನಿನ್ನ ಮನಸ್ಸಿನಂತೆ ಕೊನೆಯವರೆಗೂ ನಾನು ನಿಮ್ಮಿಬ್ಬರ ಜೊತೆಗೂ ಇರ್ತೀನಿ. ನಮ್ಗಿದೇನು ಬ್ಯಾಡ ಕಂದ, ಯಾವುದೂ ಬೇಡ. ನಡಿಯಪ್ಪ, ಹೋಗೋಣ.
ತಾಯಿ ಆಶೀರ್ವಾದ ಮಸ್ತಕದ ಮ್ಯಾಲ ಐತಿ, ದೇವ್ರ ಕೊಟ್ಟ ಶಕ್ತಿ ತೋಳ್ನಾಗೈತಿ. ಮತ್ತೆ ಕುಂದ್ರದು ದುಡ್ಡು ತಿನ್ನೋಣಂತ ಬರ್ತೀವ್ರಿ ಹಿರಿಯರ. ತಮ್ಮ, ನಾ ಬರ್ತೀನಪ್ಪ.
ರಾಮಣ್ಣ, ರಾಮಣ್ಣ, ನಿಂತರ ನಿಂತರ ರಾಮಣ್ಣ.
ರಾಮಣ್ಣ,
ಬ್ಯಾಡ್ರಿ ಹಿರಿಯರ, ಬ್ಯಾಡ್ರಿ
ರಮಣ ಹೇಳುತ್ತಾನೆ ಕೇಳು.
ಬ್ಯಾಡ್ರಿ ಹಿರಿಯರ. ನಾನು ಬಳತನ ನೋಡಿದ್ನಿ, ನಮ್ಮ ತಮ್ಮನ ಮನಸ್ಸು ಬದಲಾಗ್ತೈತಿ ಅಂತ. ಅದೇನು ಬದಲಾಗ್ಲಿಲ್ಲ. ಯಥಾ ಮಾವ ತಥಾ ಹಳೆಯ. ಆಸ್ತಿ ಎಲ್ಲ ಅವಂಗ ಇರ್ಲಿ. ನನಗೆ ಸಿಗುವ ಆಸ್ತಿ ನನಗೆ ಸಿಕ್ಕೈತಿ, ಸಾಕು ನಡ್ರಿ.
ಏನಾಗಲಿ ರಾಮಣ್ಣದು ದೊಡ್ಡ ಮನ್ಸಪ್ಪ.